ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ SSLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವಿಡಿಯೋದಲ್ಲಿ ನಾವು ಏನನ್ನ ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಹೊರಟಿದ್ದೀವಪ್ಪ ಅಂದರೆ, ಯಾರಿಗೆಲ್ಲ ಇಲ್ಲಿವರೆಗೆ ಗೃಹಲಕ್ಷ್ಮಿ ಹಣದಲ್ಲಿ ಏನಾದರೂ ಒಂದು ತಿಂಗಳ ಹಿಂದೆ ಅಥವಾ ಒಂದು ತಿಂಗಳ ಮುಂದೆ ಬಂದಿಲ್ಲ ಅಂತಂದರೆ, ಸೊ ಅವರು ಆ ಹಣವನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ಮಾಡ್ತಾ ಹೋಗಿದ್ದೀನಿ. ಸೊ ನೀವು ಈಗ ನೋಡ್ಬೋದು, ನಾನಿಲ್ಲಿ ಒಂದು ವಿತ್ ಪ್ರೂಫ್ ಒಂದೇ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, 24/5 2/4 2000, ಇಲ್ಲಿ ನೋಡಿ, 5ನೇ ತಿಂಗಳಲ್ಲಿ, 4ನೇ ತಿಂಗಳಲ್ಲಿ, ಮತ್ತು ನೋಡಿ ಕೆಳಗಡೆ ಮೂರನೇ ತಿಂಗಳಲ್ಲಿದೆ, 2ನೇ ತಿಂಗಳಲ್ಲಿದೆ, ಬಟ್ 12ನೇ ತಿಂಗಳಲ್ಲಿದೆ. 1ನೇ ತಿಂಗಳಲ್ಲಿ ಎಲ್ಲಿ ಹೋಯಿತು? ಸೊ ನೋಡ್ಬೋದು, 11 10 10 10 ಅಂತ 3 ಸಾರಿ ಇದೆ. ಸೊ ಅದರ ಅರ್ಥ ಏನಪ್ಪ ಅಂತಂದರೆ, ನಿಮಗೆ 10ನೇ ತಿಂಗಳಲ್ಲಿ 3 ಸಾರಿ ಹಾಕಿದ್ದಾರೆ. ಏಕೆಂದರೆ ಅದರ ಹಿಂದೆ 9ನೇ ತಿಂಗಳಲ್ಲಿ ನಿಮಗೆ ಅಮೌಂಟ್ ಬಂದಿರಲಿಲ್ಲ, ಅದರದ್ದು ಸೇರಿಸಿ ನಿಮಗೆ 10ನೇ ತಿಂಗಳಿಗೆ ಹಾಕಿದ್ದಾರೆ. ಮತ್ತು 11ನೇ ತಿಂಗಳದ್ದು ಮತ್ತು 10ನೇ ತಿಂಗಳದ್ದು ಸೇರಿ ನಿಮಗೆ ಒಂದೇ ತಿಂಗಳಲ್ಲಿ 3 ಬಾರಿ ಅಮೌಂಟು ಬಂದಿದೆ. ಸೊ ಹೀಗೆ ಹೇಗೆ ಪಡ್ಕೊಳ್ಳೋದು? ಸೊ ಈ ಒಂದು ಸ್ಟೇಟಸ್ ತೋರಿಸ್ತಾ ಇರೋದು, ಇವರು ಅಪ್ಲಿಕೇಶನನ್ನು ಸ್ವಲ್ಪ ಲೇಟಾಗಿ ಹಾಕಿರ್ತಕ್ಕಂಥವ್ರು. ಸೊ ಇವರಿಗೆ ಏನಾಗಿತ್ತಪ್ಪ ಅಂತಂದರೆ, ಆ ಟೈಮಲ್ಲಿ some due to ration card ಇಶ್ಯೂಯಿಂದ application ಹಾಕ್ಲಿಕ್ಕಾಗಿರಲಿಲ್ಲ. ಇವರು ಹಾಕಿದ ನಂತರ ಇವರಿಗೆ ಒಂದೇ ಸರ್ತಿಗೆ 3 ತಿಂಗಳದ ಅಮೌಂಟ್ ಒಮ್ಮೆ ಬಂದಿದೆ, ಅದು ಒಂದು ಮಂತಲ್ಲೇ ಬಂದಿದೆ. ಸೊ ನಿಮಗೂ ಕೂಡ ಯಾರಿಗಾದರೂ ಹಣದಲ್ಲಿ ಏನಾದರೂ ಆ ರೀತಿ ವ್ಯತ್ಯಾಸ ಆಗಿತ್ತಪ್ಪ ಅಂತಂದರೆ ನೀವು ಏನು ಮಾಡಬೇಕು? ಬರೀ ಏನೂ ಇಲ್ಲ, ನೀವು ಮಾಡಬೇಕಾದಿಷ್ಟೇ, ನಮ್ಮ ಒಂದು ಗೂಗಲ್ ಕ್ರೋಮಲ್ಲಿ ಅಥವಾ ಒಂದು ವೆಬ್ಸೈಟಲ್ಲಿ ಓಪನ್ ಮಾಡ್ಕೊಂಡ್ಬಿಟ್ಟು ನೀವು ಗ್ಯಾರಂಟಿ ಸ್ಕೀಮ್ಸ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಗ್ಯಾರಂಟಿ ಸ್ಕೀಮ್ ಅಂತ ಸರ್ಚ್ ಮಾಡ್ಕೊಂಡಾಗ ನೀವು ನೋಡ್ಬೋದು, ಇಲ್ಲಿ ಗೃಹಲಕ್ಷ್ಮಿ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಸೊ ಅಷ್ಟೇ ಅಲ್ಲ, ನಿಮಗೆ ಕೆಳಗಡೆ ಒಂದು ಗೃಹಲಕ್ಷ್ಮಿ ಅಂತ ಒಂದು ಲೋಗೋ ವಿತ್ ನೇಮ್ ಕೂಡ ತೋರಿಸ್ತಾ ಇದೆ. ಸೊ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ಕ್ಲಿಯರಾಗಿ ನೋಡಿ. ಸೊ ಅಷ್ಟೇ ಅಲ್ಲ, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಅಷ್ಟು ನಿಮಗೆ ಒಂದು ಏನಾದರೂ ಗೃಹಲಕ್ಷ್ಮಿ ಬಗ್ಗೆ ಏನಾದರೂ ಮಾಹಿತಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಟೈಪ್ ಮಾಡಿ, ಆದಷ್ಟು ನಾವು ನಿಮಗೆ ಸಹಾಯ ಮಾಡುವಲ್ಲಿ ಇದು ಇರ್ತೀವಿ. ಸೊ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ 2 ನಂಬರ್ ಇದೆ. ಸೊ 2 ನಂಬರ್ಗೆ ಮಿನಿಮಮ್ 3ರಿಂದ 4 ಸಾರಿ ಕಾಲ್ ಮಾಡಿ ನಿಮ್ಮ ಒಂದು ಏನು ಯಾವ ಮಂತಿನ ಅಮೌಂಟ್ ಬಂದಿಲ್ಲ ಅಂತ ಅವರಿಗೆ ಅದನ್ನು ನೀವು ನೋಟಿಸ್ ಕೊಡಲೇಬೇಕಾಗುತ್ತೆ, ಅಂದರೆ ನೀವು ಅದನ್ನು ತಿಳಿಸ್ಬೇಕಾಗುತ್ತೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಅಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫರೆನ್ಸ್ ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ಗೃಹಲಕ್ಷ್ಮಿ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತಲ್ಲ, ಆ ನಂಬರಿಂದ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅಲ್ಲಿ ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಕೂಡ ಅಲ್ಲಿ ಶೋ ಆಗುತ್ತೆ, ಯಾವ ಮಂತ್ ಬಂದಿದೆ, ಯಾವ ಮಂತ್ ಬಂದಿಲ್ಲ ಅಂತ ಪ್ರತಿಯೊಂದನ್ನು ಕೂಡ ಅಲ್ಲಿ ಡೀಟೇಲ್ ಆಗಿ ತೋರಿಸ್ತಾರೆ. ಅಷ್ಟೇ ಅಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಅಮೌಂಟಲ್ಲಿ ಮಿಸ್ಟೇಕ್ ಆಗಿದ್ದರೆ ನಿಮ್ಮ ವೆಬ್ಸೈಟಲ್ಲಿ DBT ಅಂತ ಸರ್ಚ್ ಮಾಡ್ಕೊಳ್ಳಿ. ಸೊ DBT scheme ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ DBT Karnataka ಅಂತ ಸರ್ಚ್ ಮಾಡಿ. DBT Karnataka ಅಂತ ಸರ್ಚ್ ಮಾಡಿದಾಗ ನಾವಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. DBT Karnataka ಅಂತ ಸರ್ಚ್ ಮಾಡಿ ನೋಡ್ಬೋದು, ಈ ಒಂದು ಆ್ಯಪ್ ನಿಮಗೆ ಕಾಣುತ್ತೆ. ಸೊ ಈ ಆ್ಯಪ್ ಮೇಲೆ ನೀವೇನಾದರೂ ಲಾಗಿನ್ ಆಗಿದ್ರೆ ನಿಮಗೆ ಇನ್ ಡೀಟೇಲ್ ಅಮೌಂಟ್ ಯಾವ ಮಂತಿಂದು ಯಾವಾಗ ಬಂದಿದೆ, ಯಾವ ಡೇಟ್ಗೆ ಬಂದಿದೆ ಮತ್ತು ಇನ್ನು ಯಾವ ಅಮೌಂಟ್ ಬರಬೇಕಾಗಿದೆ, ಸೊ ಬಾಕಿ ಇರುವಂತಹ ಅಮೌಂಟ್ ಯಾವುದು ಅಂತ ಎಲ್ಲ ತೋರಿಸುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ಮಂತ್ ಅಮೌಂಟ್ ಬಂದಿಲ್ಲ ಅಂತ ಮೆನ್ಷನ್ ಮಾಡಿ, ಆದಷ್ಟು ಪರಿಹಾರ ಹುಡ್ಕೋಣ.